ಅವ್ವ ಒಯ್ತೀವಂತ ಊರಿಗೆ. ಏ ಇರವ, ಯಾಕೋದಿ? ವಾ ಯಾಕೋದಿ ಅಂದ್ರೆ ಹೋಗ್ಬೇಡ್ವಾ? ಇರು, ನಾನು ನಾಲ್ಕು ದಿನ ಹೋಗುವಂತೆ, ಏನು ಅರ್ಜೆಂಟು? ಏ ಅವ್ರು ನಡಿ ನಡಿ ಹೋಗದ ಅಂತವ್ರೆ. ಏ ಏನಿದೆ ಇವಾಗ ಕೆಲಸ? ಮಾಮೂಲಿ ಎಷ್ಟು ದಿನ ಇದ್ದದು, ನಡಿ ಕೆಲ್ಸ ಕೆಲ್ಸಕ್ಕೆ ಹೋಗ್ಬೇಡ್ವಾ ಅಂತವ್ರೆ. ಅವ್ರು ಹೋಗಕ್ಕೆ ಹೇಳ್ಬೇಕಾರೆ ಕೆಲಸ ಇದ್ರೆ ಇನ್ನೊಂದು ನಾಲ್ಕು ದಿನ ಇರು. ಉಂಕನ್ ಸುಮ್ಮನೆ ಇರವ, ಇನ್ನು ಎಷ್ಟು ದಿನ ಆದದ ಬರೋದ? ಯಾವಾಗ ಬಂದ್ರು ಐಕ್ಳು ಸ್ಕೂಲು ಸ್ಕೂಲು ಅಂತಿದೆ. ಇವಾಗ ಸ್ಕೂಲ್ಗೂ ರಜಾ ಅಲ್ವಾ, ಸುಮ್ಮನಿರು. ಎಲ್ಲೋಯ್ತೀನಿ ಗಂಡ? ಇರು, ನಾನು ಹೇಳ್ತೀನಿ. ಏ ಸುಮ್ಮನೆ ಅದಕ್ಕೆ ಆಲೆ ನಾಲ್ಕೈದು ದಿನ ಆಯ್ತು, ಬತ್ತಾ ಇರ್ತೀವಂತೆ. ಐಕ್ಳಿಗೆ ರಜಾ ಆದ್ರೆ ಇರ್ಸ್ಕೊಳ್ಬೇಕಾರೆ ಇನ್ನೊಂದು ವಾರ, ಆಮೇಲೆ ಬಂದು ಕರ್ಕೊಯ್ತೀನಿ. ನಾವು ಹೋಯ್ತೀವಿ. ಏ ಇರ್ ಮಗ, ರೋಜಾನು ಆಳೆಲ್ಲ ಇನ್ನೊಂದು ನಾಲ್ಕೈದು ದಿನ ಇರು. ನಾನೇನೋ ಇರ್ತೀನಿ ನಿಮ್ಮ ತಮ್ಮನೆ ಕನತ್ಕೆ ಹೇಳಿ. ನಾನು ಹೇಳ್ತೀನಿ ಸುಮ್ಮನಿರೀಗ, ಬರಲಿ ಹೇಳ್ತೀನಿ ಸುಮ್ಮನಿರು. ಈಗ ಯಾವ ಕೆಲಸ ಇದ್ದದು? ಹ್ಞೂ ಆಯಿತು ಬಿಡಿ, ಹೇಳಿ ಮತ್ತೆ. ನಂಗೂ ನಿಮ್ಮ ಎಲ್ಲರನ್ನೂ ನೋಡಿದ್ರೆ ಇಲ್ಲೇ ಇರ್ಬೇಕು ಅನ್ಸ್ತದೆ. ನಾಳೆ ನಾಡ್ದು ಹೋಯ್ತೇನಂತೆ. ಅಯ್ಯೋ ಹಾಕೋಲ್ಲಿ ಏನು ಕೆಲಸ ಇದ್ದದು? ನಿಮ್ಮ ಅತ್ತೆ ಮಾವ ನೋಡ್ಕೋತಾರಂತೆ. ಏ ನಮ್ಮ ಅತ್ತೆ ಮಾವ ಬೇರೆ ಅಲ್ವಾ ಇರೋದು? ಹ್ಞೂ ಆಯಿತು ಬಿಡು, ಇನ್ನೊಂದು ನಾಲ್ಕೈದು ದಿನ ಬಿಟ್ಕೊ ಹೋಗುವೆ, ಬರಲಿ ಅವ್ರು ಹೇಳ್ತೀನಿ. ಹ್ಞೂ ಸರಿ ಕಣತ್ಗೆ ಆಯಿತು. ಐಕ್ಲೆ ತಗೋದು? ಅಯ್ಯೋ ಆಗಲೇ ಇಡ್ಲಿ ತಿನ್ಕೊ ಹೋದವ್ರು ಕಣವ, ಇನ್ನೂ ಬಂದಿಲ್ಲ. ಆಟ ಆಟ ಅನ್ಕೊಂಡು ಬಿಸಿಲಲ್ಲಿ ಏನು ಆಡ್ತಾ ಕೂತವೆ. ಬಿಸಿಲು ಬೇರೆ ಆಡ್ತಿದವ. ಹ್ಞೂ ಬತ್ತವ ಹಾಕು, ಬಿಸಿಲಲ್ಲಿ ಆಡವ ನಳ್ಳಲ್ಲಿ ಆಡ್ತವಂತೆ. ರೋಜಾ ಹೋಗು, ಬಿಸಿಲು ಹೊಸತ್ ಮನೆಗೆ ಹೋಗು. ಹೋಗವ ಹೊಸತ್ ಮನೆಗೆ ಹೋಗು. ಮನಿಕತಿನ ಹಾಕಿ ಹೋಗವ ಮನೆಗೆ ಹೋಗು. ಹ್ಞೂ ಸರಿ. ಪೂಜೆ ತಗೋದ್ಲು ಅವಳು ಅಲ್ಲೇ ಇರ್ಬೇಕೇನೋ ನೋಡು. ಇನ್ನೇನತ್ತೆ ಫೋನ್ಗಿನ್ ಮಾಡಿದ್ನಂತ ಅವನು ಕಾಣೆಪ್ಪ, ನಾನೇನು ಕೇಳಿಲ್ಲ. ಏ ಮಾತಾಡ್ಲಿ ಬಿಡಿ, ಎಷ್ಟು ದಿನ ಅದಕ್ಕೆ ಹಂಗೆ ಇರಕ್ಕದದು. ಅಯ್ಯೋ ಬೇಡ ಅಂದನವ, ಏನಿಲ್ಲ ಸದ್ರ ತಿಳ್ಕೊಂಡು ನನ್ನ ಮಗಳಿಗೆ ಇದು ಮಾಡ್ತಾರೆ ಅಂತ ಹಂಗಂತಿದೆ. ಬರ್ಲಿ ಬಿಡು, ಇಲ್ಲಿಗೆ ಬಂದು ಕರ್ಕೋಗ್ಲಾಕು ಬೇಡ ಅಂದನ. ಹ್ಞೂ ಅದೇ, ಇವ್ರಿಗೆ ನೆನಪೇ ಆಗಿಲ್ವೇನೋ, ನಾನು ಒಂದು ಫೋನ್ ಮಾಡಿದಾರೆ ನೋಡು. ಥೂ ಎಲ್ಲ ಹಂಗೇನೆ. ಅಕ್ಕ ಇಲ್ಲೇ ಇದ್ಯಾ? ಬಾ ಪೂಜಾ ಕುತ್ಕೋ. ಯಾಕಕ್ಕ ಒಂಥರ ಸಪ್ಕಿದ್ಯಲ್ಲ? ಏ ಏನಿಲ್ಲ ಕಣವ. ಯಾಕೆ? ಅಯ್ಯ ಸಪ್ಕಿದ್ಯಲ್ಲ ಅದಕ್ಕೆ ಕೇಳಿದೆ, ಏನಾಯ್ತಕ್ಕ? ಅಯ್ಯೋ ಏನಿಲ್ಲ ಕಣ್ಬಿಡು ಮಗ. ಬಾವ ಫೋನ್ ಮಾಡಿಲ್ವಾ? ಮಾಡೇ ಇಲ್ಲ ಕಣವ, ಅವತ್ತೊಂದಿನ ಮಾಡಿದ್ರು, ನಾನು ಅದೇನು ಮಾಡ್ತಿದ್ನೋ ಎತ್ತೇ ಇಲ್ಲ. ಫೋನ್ ಮಾಡಿದ್ರು ಎತ್ತಿಲ್ಲ ಅಂದ್ಬಿಟ್ಟೇನೋ ಅಂದ್ಬಿಟ್ಟು ಮಾಡೇ ಇಲ್ಲ ಫೋನ್ ಅವತ್ತಿಂದನೂ. ನಂಗಂತೂ ಹಸಿ ಬೇಜಾರಾಯ್ಕಿಲ್ಲ. ಉಂಕನ್ಲೆ ಅಕ್ಕ, ನಾನು ನೋಡ್ತೇವನಿ ನಿನ್ನ ಬೇಜಾರಾಗಿರ್ತಿದ್ದಿ, ಮನೆಯವ್ರ ಮುಂದೆ ಮಾತ್ರ ನಗ್ನಗ್ತಾ ಇರ್ತಿದ್ದಿ. ಯಾಕೆ ಫೋನ್ ಮಾಡು ನೀನೆಯಾ? ಅವ್ವ ಬೇಡ ಬೇಡ ಅಂತಾಳೆ ಅಂತವ. ಅಯ್ಯೋ ಎತ್ತಾಗೆ ಅಂತ ಸಾಯನೋ ಹೋಗವ. ಅಕ್ಕ ನೀನು ಯಾರ ಮಾತನ್ನು ಕೇಳಬೇಡ, ನಿನ್ಗೆ ಹೆಂಗೆ ಅನಿಸ್ತದೆ ಹೆಂಗೆ ಮಾಡು. ಫೋನ್ ಮಾಡಿದ್ರೆ ಮಾತಾಡ್ದ ಅನ್ಕ ಇದ್ದೆ, ಫೋನ್ ಮಾಡಿಲ್ವಲ್ಲ. ಮಾಡ್ತಾರೆ ಸುಮ್ಮನಿರು, ಒಂದು ಏನೂ ತಪ್ಪಿಲ್ಲ, ಹೋಗ್ಲೇ ಬೇಡ ಮಾತಾಡಲೇ ಬೇಡ ಅಂತ ಏನಿಲ್ಲ. ಏನೋ ಅವ್ರಾಗವ್ರೆ ಮಾಡಲಿ ಬರಲಿ ಕರ್ಕೋಗ್ಲಿ, ಅಷ್ಟೆಲ್ಲ ಮಾತಾಡೋರೆ ಆಸ್ಪತ್ರೆಯಲ್ಲಿ ಅಂದ್ಬಿಟ್ಟು ಹಂಗೆ ಆಡ್ತದೆ. ಬೇಜಾರು ಮಾಡ್ಕೋಬೇಡ ಸುಮ್ಮನಿರು, ನಾವೆಲ್ಲ ಇಲ್ವಾ, ಯಾಕೆ ಬೇಜಾರು ಮಾಡ್ಕೊಂಡು ಬರ್ತದಂತೆ ಭಾವನೂ ಅಷ್ಟೇನಿದಿಲ್ಲ. ನನಗೂ ಯಾಕೋ ಡೌಟು ಕನಕ. ನಿಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊತಿದ್ರಾ? ಹ್ಞೂ ಸುಳ್ಳು ಹೇಳ್ಬೇಡ ಕನಕ, ನನಗೂ ಎಲ್ಲ ಅರ್ಥ ಆಯ್ತದೆ. ನಿನ್ನ ಜೊತೆ ಅಡ್ಗುಲ್ ದಿಮಿಗೆ ಬಂದಿತ್ತಿಲ್ವ ನಾನು, ಆವಾಗಲೇ ನೋಡ್ಕೊಂಡೆ ನಿಮ್ಮ ಅತ್ತೆ ಬುದ್ಧಿ ಹಂಗೆ ಅಂತ. ಒಂಥರ ಕಣ್ಬಿಡು, ಏನಾರು ಆಗಲಿ ನನಗೆ ಅದು ಮಾಡಬೇಡ ಇದು ಮುಟ್ಬೇಡ ಅಂತ ಎಲ್ಲ ಅಂತಿದ್ಲು. ಹೊಸಿ ಬೇಜಾರಾಯ್ತಿತ್ತಿಲ್ಲ ನನಗೆ. ನಾನು ಅಯ್ಯೋ ನನ್ಗೆ ಹಿಂಗೆ ಆಡ್ತಾರೆ, ನಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೋಬೋದೇನೋ ಅಂತ ಅನ್ಕೊಂಡೆ. ನಂಗೆ ಗೊತ್ತು ನಿಮ್ಮ ಅತ್ತೆ ನಿಂಗೆ ಚೆನ್ನಾಗಿ ನೋಡ್ಕೊಳಕಿಲ್ಲ, ಬರೀ ಬೈತಾಳೆ ಜಗಳಾಡ್ತಾಳೆ ಅಂತ. ಇನ್ನೂ ಏನು ಮಾಡಿಯವ, ನನ್ನ ಗಂಡಂದು ಏನೂ ಇಲ್ಲ, ನಮ್ಮ ಅತ್ತೆನೇ ಹಂಗೆ ಆಡೋದು. ಏನಂತೆ ಅಷ್ಟೆಲ್ಲ ಮಾಡ್ಕೊಯ್ತಿದ್ದಿ, ಆದ್ರೂ ಹಂಗೆ ಆಡಾರ ಮಾವ?
ಅವ್ರೇನು ಇಲ್ಲ, ಏನು ಮಾತಾಡಕ್ಕಿಲ್ಲ. ಈಗ ಬೇರೆ ನಮ್ಮ ನಾದ್ನಿನೂ ಬಂದಾರ, ಅವ್ರ ಗಂಡನೂ ಬಂದಾರ. ಎಷ್ಟೊತ್ತಲ್ಲೂ ಬರೀ ಮನೆದೇ ಮನೆ ಕಳದೆ ಕಣವ. ಕಾಪಿ ಮಾಡಲಿ, ಅಡುಗೆ ಮಾಡಲಿ, ಎಲ್ಲನೂ ಮುಂದಕ್ಕೆ ತಗೊಂಡೋಗಿ ತಗೊಂಡೋಗಿ ಕೊಡಬೇಕು. ಉಣ್ಬಿಟ್ಟು ಉಣ್ಬಿಟ್ಟು ಮನೆ ಕಳದೆ ಅವರು. ಇವಳು ಅಷ್ಟೇ ನನ್ನ ನಾದ್ನಿ ಕೌಸಲ್ಯ, ಏನಂದ್ರೆ ಏನು ಒಂದು ಕೆಲಸ ಮುಟ್ಟಕ್ಕಿಲ್ಲ. ಉಣ್ಬಿಟ್ಟು ಉಣ್ಬಿಟ್ಟು ಜಗಲಿ ಮೇಲೆ ಕೂತ್ಕೊಳ್ಳೋದೆಯ. ಎಲ್ಲನೂ ನಾನೇ ಮಾಡ್ಬೇಕತ್ತಾಗೆ, ನಮ್ಮ ಅತ್ತೇನು ಮಾಡ್ಕೊಡಕ್ಕಿಲ್ವಾ, ಅವರು ಮಾಡಕ್ಕಿಲ್ವಾ, ಎಲ್ಲರಿಗೂ ಮಾಡಿ ಮಾಡಿ ಇಕ್ಬೇಕು. ಈ ನಿಮ್ಮ ಬಾವಂಗೆ ಹೇಳಿದ್ರೆ ಏನು ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತದೆ. ಅವ್ರ ಅವ್ವನ ಮೇಲೆ ಏನು ಹೇಳಿದ್ರು ನಂಬಕ್ಕಿಲ್ಲ ಕಣವ. ಈಗಲೂ ನನಗೂ ಯಾಕೋ ಹಂಗೆ ಅನ್ಸದೆ, ಅವ್ರೇನೋ ಮಾಡಿರ್ಬೇಕು ಅಂತ. ಯಾವತ್ತೂ ನೀರು ತಂದು ಕೊಟ್ಟಿದ್ದಿಲ್ಲ, ಕುತ್ಕೋ ಅಂತಿದ್ದಿಲ್ಲ. ಅವತ್ತಷ್ಟೆಲ್ಲ ಇದು ಮಾಡಿ ನೀರು ತಂದು ಕೊಟ್ಟಾಗ ಡೌಟ್ ಇತ್ತು. ಆದ್ರೂ ಅಯ್ಯೋ ಬಸ್ರಿ ಹೆಂಗ್ಸಲ್ವಾ, ಚೆನ್ನಾಗಿ ನೋಡ್ಕೋತಾರೆ ಅಂತ ಸುಮ್ಮನಾದೆ. ನೋಡೋದ ಕಣ್ಣಾರೆ ಕಂಡಿಲ್ಲ, ಯಾಕೆ ಮಾತಾಡಬೇಕು ಅಂತ ಸುಮ್ಮನಾದೆ ನಾನುವೇ. ಇಲ್ಲಾಂದ್ರೆ ಬಿಡ್ತಿದ್ನ ಗೊತ್ತಾಗ್ಬಿಟ್ಟಿದ್ರೆ ಆಸ್ಪತ್ರೆಯಲ್ಲಿ ಚೆಕ್ ಮಾಡಿಸುವೆ. ಅಯ್ಯೋ ಅದೇ ಹಾಕ್ಬೇಕು ಸುಮ್ಮನೆ ಮನೇಲಿ ಜಗಳ. ನಿಮ್ಮ ಬಾವ ಬೇರೆ ಏನೂ ನಂಬಕ್ಕಿಲ್ವಾ, ಅದಕ್ಕೆ ಸುಮ್ಮನೆ ಅದೇ ತಗೋ ಹೋಗ್ಲಿ ಅಂತ. ಚೆಕ್ ಮಾಡಿಸಿದ್ರೆ ನಂಬ್ತಿದ್ದಿಲ್ವಾ, ಅದೇನೋ ಹೋಗ್ಲಿ ಬಿಡು ಅನ್ಕ ಬಂದ್ಬಿಟ್ಟೆ. ಸಿಕ್ಕಿಲ್ಲ ಹಾಕು, ಬಾವ ಬಂದು ಕರ್ಕೊಂಡು ಹೋಗಂಟ ಹೋಗ್ಬೇಡ. ಹ್ಞೂ ಆಯಿತು. ನನಗಂತೂ ನೀನು ಇಲ್ಲದೆ ಹೊಸಿ ಬೇಜಾರಾಕಿಲ್ಲ ಕನಕ. ನಾವಿಬ್ರಿದ್ದಾಗ ಎಷ್ಟು ಚೆನ್ನಾಗಿದ್ದು, ಇವಾಗ ಈ ರೂಮೆಲ್ಲ ಖಾಲಿ ಖಾಲಿ ಅನಿಸ್ತದೆ. ಏನು ಮಾಡೋದು? ಒಂದಲ್ಲ ಒಂದಿನ ನೀನು ಹೋಗ್ಬೇಕು, ನಾನು ಹೋಗ್ಬೇಕು ಗಂಡನ ಮನೆಗೆ. ನಾನು ಒಸಿ ಬೇಜಾರಾಕಿಲ್ಲ, ನನ್ನ ದಿನ ಹತ್ಕತ್ಕ ಮನೆ ಕತಿ ನಿನ್ಗೆ ಹೇಳಿಲ್ಲ ಅಷ್ಟೇ. ಅಯ್ಯೋ ಯಾಕವ ಬೇಜಾರು, ಸುಮ್ಮನಿರು. ಇಲ್ವಾ ಅವಳು ರಾಣಿ? ಅಯ್ಯೋ ಅವಳು ಏನಕ್ಕ ಅವಳು ನನ್ನ ತಂಗಿ ಅನಿಸ್ತದ ನನಗೆ. ಯಾವಾಗಲೂ ಫೋನು ಫೋನು ಅನ್ಕ ಮನೆಯವ್ರ ಕಂಡ್ರೆ ಆಯ್ಕಿಲ್ಲ ಅವಳಿಗೆ. ಫೋನಲ್ಲಿ ಬೇರೆ ಎಷ್ಟೊಂದು ಮಾತಾಡ್ತಾಳೆ, ಅದು ಯಾರ ಜೊತೆ ಮಾತಾಡೋಳೋ ಗೊತ್ತಿಲ್ಲ. ಕೇಳಿದ್ರೆ ನಿನ್ಗೆ ಯಾಕೆ ಹಂಗೆ ಹಿಂಗೆ ಅಂತ ನನಗೆ ಜಗಳಕ್ಕೆ ಬರ್ತಾಳೆ. ನನಗಿರ್ಲಿ ಅವನಿಗೆ ಹಿಂತಿರಿಕ ಮಾತಾಡ್ತಾಳೆ, ಇನ್ನು ನಾನೇ ಅವಳ ಅಕ್ಕ ಅವಳಿಗೆ. ಅಕ್ಕನೂ ಇಲ್ಲ ಏನೂ ಇಲ್ಲ, ಅವಳು ಇಷ್ಟ ಬಂದಂಗೆ ಅವಳೆ. ಇಲ್ಲೇ ಮನೆ ಕತ್ತೀವಿ ಇಬ್ರು ಒಟ್ಟಿಗೆ. ಅದೇನೋ ಬೆಳಗಾನ ಫೋನಲ್ಲಿ ಪಿಸು ಪಿಸು ಅಂತ ಮಾತಾಡ್ತಾಳೆ, ಬೋದ್ರೆ ನಿನ್ಗೇನೋ ಅನ್ಕ ಎದ್ದೋಯ್ತಾಳೆ. ನಾನು ಆತಾಗೆ ಸುಮ್ಮನೆ ಹಾಕ್ಬಿಟ್ಟಿನಿ, ಏನು ಮಾಡೋಕ್ಕಾಗದು ಅಂತ. ಅದಕ್ಕೆ ಹಂಗಾಡಳಂತೆ ಕೇಳ್ತೀನಿ ಸುಮ್ಮನಿರು. ಅವನು ಬಿಡ್ಕ ಬಿಟ್ಕೊಂಡು ಹಂಗೆ ಆಡ್ತತೆ. ಓ ಈಗಲೇ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇನ್ನೂ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏನು ಮಾಡೋದು? ಈಗಿನ ಕಾಲ ಬೇರೆ ಸರಿ ಇಲ್ಲ. ಫೋನ್ ಯಾಕೆ ತಗೊಟ್ಟಿದ ಅವಳಿಗೆ? ಅಯ್ಯೋ ಒನ್ ಹಂಗೆ ತಕೋ ಮ್ಯಾಲ್ ಬೈತದೆ ಅಷ್ಟೇ, ನನ್ನ ಮಗಳು ನನ್ನ ಮಗಳು ಅಂತ ಅವಳು ಕೇಳಿ ಕೇಳ್ದಂಗೆಲ್ಲ ತಗೊಡ್ತದೆ. ನಾನು ಮತ್ತೆ ಏನಾದ್ರು ಕೇಳಿದ್ರೆ ಸಾಕು, ಅಯ್ಯೋ ಮನೇಲೇ ಇದ್ದೀರಾ ನಿನ್ಗೆ ಯಾಕೆ ಸುಮ್ಮನಿರವಂತ ಪೂಸಿ ಹೊಡಿತಾಳೆ. ಅವಳು ಮಾತ್ರ ಕೇಳಿ ಕೇಳಿದ ಬಟ್ಟೆ ಏನು ಕೇಳಿದ್ರು ಕಾಲೇಜ್ ಹೋಗೋ ಮಗ ಕಾಲೇಜ್ ಹೋಗೋ ಮಗ ಅಂತ ಎಲ್ಲನೂ ತಗೊಟ್ಟಲ್ಲ ಕಣವ. ಸುಮ್ಮನಿರ್ ಬೈತೀನಿ ಅವಂಗೆ. ಆಂಟಿ ಮುದ್ದು ಮಾಡಿ ಮುದ್ದು ಮಾಡಿ ಹಿಂಗೆ ಮಾಡದೆ, ಈಗ ಅವನು ಮುದ್ದು ಮಾಡಿ ಇದು ಮಾಡ್ಲಾಕು. ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅನ್ಭವಿಸ್ಬೇಕಾಯ್ತದೆ. ನೀನು ಹಸಿ ಬುದ್ಧಿ ಹೇಳೋಳಗೆ ಯಾವಾಗ್ಲೂ ಫೋನ್ ಮಡಿಕ ಮಡಿಕ ಕುಣಿಯೋದೆಯ. ಹೇಳ್ತೀನಿ ಸುಮ್ಮನಿರು. ಸರಿ ಅಕ್ಕ, ಊಟ ಮಾಡ್ತಾ? ಹ್ಞೂ ಮಾಡಿದ್ನಲ್ಲ, ನೀನೇ ಮಾಡಿಲ್ವಲ್ ಮಾಡೋಗು. ಯೋ ಮಾಡ್ತೀನಿ ಹಾಕು. ಸರಿ ಏನು ತಲೆ ಕೆಡ್ಸ್ಕೊಬಿಡಕ್ಕ, ಉಸಿ ಹೊತ್ತು ಮನಿಕೋ, ಬಾವ ಫೋನ್ ಮಾಡ್ಬೇಕಂತೆ. ಮಾಡಿದ್ರೆ ಫೋನಲ್ಲಿ ಚೆನ್ನಾಗಿ ಮಾತಾಡು, ಹಂಗೆ ಹಿಂಗೆ ಏನು ಬೇಡ. ಆಮೇಲೆ ಒಂದು ಮಾತು ಕಟ್ಕೊಂಡು ನಿನ್ನ ಖುಷಿ ನೀನು ಚೆನ್ನಾಗಿರೋದು ಮುಖ್ಯ. ಅದನ್ನೇ ಯೋಚನೆ ಮಾಡ್ತಿದ್ದೆ ನಾನುವೇ. ಫೋನ್ ಮಾಡಲಿ ಮಾತಾಡ್ತೀನಿ, ಬೇಕಾದ್ರೆ ಬಂದು ಕರ್ಕೋಗಿ ಅಂತೀನಿ. ಇನ್ನು ನಾನಕ್ ನಾನೇ ಕರ್ಕೋಗಿ ಅಂತಲೂ ಕೇಳೋಕ್ಕಾಯ್ಕಿಲ್ಲ, ಬೇಕಾದ್ರೆ ಬಂದು ಕರ್ಕೋಗಿ ಬರ್ತೀನಿ ಅಂತ ಅಂತೀನಿ. ಇಂಕಂತಂಗನ್ನು ಮಾಡ್ತದ್ಕಂತೆ. ಬಾ ಒಳ್ಳೆಯವ್ರು ನಿನ್ ಕಂಡ್ರೆ ಹೊಸಿ ಇಷ್ಟವಾ? ಇಷ್ಟನೇ ಆದ್ರೂ ನೋಡು ಮತ್ತೆ ಫೋನೇ ಮಾಡಿಲ್ವಲ್ಲ. ಏನೋ ಕಾಪು ಇರ್ತದೆ, ಇವತ್ತಿರ್ತದೆ ನಾಳೆ ಹೋಯ್ತದೆ, ಸುಮ್ಮನೆ ಹಾಕು. ಏನು ಮಾಡೋಕ್ಕಾಗಿಲ್ಲ, ಎಲ್ಲ ಸರಿ ಆಯ್ತದೆ. ಮಾತ್ರ ಅಲ್ಲಿ ಊರ್ಗೋದ್ರು ಹುಷಾರಾಗಿರು, ನಿಮ್ಮ ಅತ್ತೆ ಒಂಥರ ಸರಿ ಇಲ್ಲ. ಹ್ಞೂ ನಂಗೂ ಗೊತ್ತು, ನಾನು ಏನು ಹೇಳ್ಕೊಂಡಿಲ್ಲ ಇಲ್ಲಿಗೆಲ್ಲವ ಅಷ್ಟೇ. ಸರಿ ಕನಕ, ಮಧ್ಯಾಹ್ನ ಅಡ್ಗೆಗೆ ರೆಡಿ ಮಾಡ್ತೀನಿ, ಮನಿಕೋ. ಹ್ಞೂ ಮನಿಕತೀನಿ. ಏ ನಡಿ, ಅಡ್ಗೆಗೆ ಏನಾರು ಮಾಡ್ಕೊಟ್ಟನು. ಮನೇಲಿ ಅಷ್ಟೊಂದು ಜನ ಅವ್ರೆ, ಎಲ್ಲರಿಗೂ ನೀನು ಒಬ್ಳೆ ಮಾಡಿಯಾ? ಮಾಡ್ತೀನಿ ಬಿಡು, ಮಾಡಕ್ಕಿಲ್ವಾ? ರೆಸ್ಟ್ ತಕೋ, ಅಲ್ಲೂ ಮಾಡಿ ಮಾಡಿ ಸಾಕಾಯ್ತಿದಿ. ಇಲ್ಲ ಕಣ್ ನಡಿಯವ, ಏನು ಕೆಲಸ ಮಾಡಕ್ಕೆ ಅಂತಾನೆ ಯಾರು ಗಂಡವ್ರು ಬಂದಿಲ್ವವ? ಅಯ್ಯೋ ಅವ್ರಿಗೇನೋ ಬತ್ತಾನೆ ಇರ್ತಾರೆ ಹೋಯ್ತಾನೆ ಇರ್ತಾರೆ ಹಾಕಕ್ಕ. ನನ್ಗೇನೋ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ. ಲವ್ವು ಗಿವ್ವು ಅಂತ ಏನಿಲ್ಲ ತಾನೇ? ಏ ಯಾಕೋ ಇದೆ ನಿಂಗಂತಿದ್ದಿ, ನಿಂಗೆ ಗೊತ್ತಿಲ್ಲ ನನ್ನ ಬಗ್ಗೆ. ಅಯ್ಯೋ ಅದೆಲ್ಲ ಬೇಡ ಕಣವ, ಅಪ್ಪ ಅವ್ವ ಎಲ್ಲಿ ನೋಡ್ತಾರೆ ಎಲ್ಲಿ ನೋಡ್ಕೊ ಮದ್ವೆ ಆಗು. ನಿನ್ಕಂಡು ಸುಮ್ಮನಿರೋ, ನಂಗೆ ಗೊತ್ತಿಲ್ವಾ?